ಎಲ್ರಿಗೂ ನಮಸ್ಕಾರ. ವಿಡಿಯೋ ಬಂದು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿ ಹುದ್ದೆಗೆ ಯಾರು ಅರ್ಜಿ ಸಲ್ಲಿಸಲು ಬಯಸುತ್ತಿದ್ದಾರೋ ಅಂಥವ್ರಿಗೆ ತುಮಕೂರು ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಕೇಳಿರ್ತಾರೆ. ಮೊದಲಿಗೆ ತುಮಕೂರು ಜಿಲ್ಲೆಯಲ್ಲಿ ಕೇಳಿರ್ತಕ್ಕಂಥ ಹುದ್ದೆಗಳ ವಿವರ ನೋಡೋಣ. ಅಂಗನವಾಡಿ ವರ್ಕರ್ ಬಂದು ನೂರಾರು ಪೋಸ್ಟ್ ಕೇಳಿರ್ತಾರೆ. ಇದಕ್ಕೆ ವಿದ್ಯಾಭ್ಯಾಸ ಬಂದು ಟೆಂತ್ ಆಗಿರುತ್ತೆ. Tenth P U C diploma equivalent ಆಗಿರುತ್ತೆ. ಇನ್ನು ಅಂಗನವಾಡಿ ಹೆಲ್ಪರ್ ಸಹಾಯಕಿ ಹುದ್ದೆಗೆ ಇನ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನ ಕೇಳಿರ್ತಾರೆ. ಇದಕ್ಕೆ ವಿದ್ಯಾರ್ಹತೆ ಬಂದು ಟೆಂತ್ ಕ್ಲಾಸ್ ಆಗಿರುತ್ತೆ. ಹಾಂ ನೆಕ್ಸ್ಟ್ ಹಾವೇರಿ ನೋಡೋಣ. ನೆಕ್ಸ್ಟ್ ಹಾವೇರಿ ಜಿಲ್ಲೆಯಲ್ಲಿ ಅಂಗನವಾಡಿ ವರ್ಕರ್ ಅಂದರೆ ಅಂಗನ ಕಡೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಮೂವತ್ತೊಂಬತ್ತು ಪೋಸ್ಟ್ ಕೇಳಿರ್ತಾರೆ. ಇದಕ್ಕೆ ವಿದ್ಯಾಭ್ಯಾಸ ಸೇಮ್ ಟೆಂತು ಅಂದರೆ equivalent second P U C ಆಗಿರಬೇಕು, ಈಕ್ವಲೆಂಟ್ ಡಿಗ್ರಿ ಡಿಪ್ಲೊಮಾ ಆಗಿರಬೇಕು. ನೆಕ್ಸ್ಟ್ ಅಂಗನವಾಡಿ ಹೆಲ್ಪರ್ ಅಂದರೆ ಸಹಾಯಕಿ ಹುದ್ದೆಗೆ ನೂರ ಹದಿಮೂರು ಪೇಶ್ ಪೋಸ್ಟ್ಗಳಿರ್ತಾರೆ. ಇದಕ್ಕೆ ವಿದ್ಯಾಭ್ಯಾಸ ಬಂದು ಟೆಂತ್ ಆಗಿರುತ್ತೆ.
ಇನ್ನು ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ರೆ, ಇದು ಸ್ಥಳೀಯರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಕೊಡ್ತಾರೆ. ನೀವು ಅಪ್ಲೈ ಮಾಡುವ ಊರಲ್ಲಿ ವೇಕೆನ್ಸಿ ಇದ್ದು ನೀವೇನೋ ಅಲ್ಲಿನ ಅಲ್ಲಿನ ಸ್ಥಳೀಯರಾಗಿದ್ದರೆ ನಿಮಗೆ ಪ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಅದಕ್ಕೆ ಅರ್ಜಿಯಲ್ಲಿ ವಾಸಸ್ಥಳ ದೃಢೀಕರಣ ಪತ್ರ ಕೇಳ್ತಾರೆ. ಇದರೊಂದಿಗೆ ಇನ್ನೂ ಬೇಕಾಗುವ ದಾಖಲೆಗಳೇನಪ್ಪ ಅಂದರೆ, ಒಂದು ನಿಮ್ಮದು ಭಾವಚಿತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಂಕಪಟ್ಟಿ, ನೀವೇನು ಅಪ್ಲೈ ಮಾಡ್ತೀರೋ ಆ ಪೋಸ್ಟ್ ಮೇಲೆ ಏನು ಕ್ವಾಲಿಫಿಕೇಷನ್ ಕೇಳಿರ್ತಾರೋ ಅದರದ್ದು ಅಂಕಪಟ್ಟಿ ಬೇಕಾಗಿರುತ್ತೆ. ಮತ್ತು ನಿಮ್ಮದು ಟಿ ಸಿ ಅಥವಾ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಅಂದರೆ ಅದು ನಿಮ್ಮ ಏಜ್ನ ಕನ್ಸಿಡರ್ ಮಾಡೋದಕ್ಕೆ ಟಿ ಸಿ ಅಥವಾ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯನ್ನು ಕೇಳ್ತಾರೆ. ಈ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡ್ರೆ ನೀವು ಅಪ್ಲೈ ಮಾಡ್ಬೋದು.
ಇನ್ನು ಹಾವೇರಿ ಜಿಲ್ಲೆಗೆ ಅಪ್ಲಿಕೇಶನ್ ಆಗೋದಕ್ಕೆ ಡೇಟ್ಸ್ ಬಂದು ಹದಿನಾರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಲಾಸ್ಟ್ ಡೇಟ್ ಬಂದು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಆಲ್ಮೋಸ್ಟ್ ಒನ್ ಮಂತ್ ಇರುತ್ತೆ. ಇನ್ನು ತುಮಕೂರು ಇನ್ನು ತುಮಕೂರು ಜಿಲ್ಲೆ ನೋಡೋದಾದರೆ ಹತ್ತನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರುತ್ತೆ. ಲಾಸ್ಟ್ ಡೇಟ್ ಬಂದು ಎರಡು ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಲು ಪ್ರಯತ್ನಿಸಿ. ಇದು ಅಂಗನವಾಡಿ ಟೀಚರ್ನ ಹಾಗೂ ಸಹಾಯಕಿಯ ಮಾಹಿತಿಯಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈ ಚಾನಲ್ನ ಶೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾನು ಇನ್ನಷ್ಟು ಉದ್ಯೋಗ ವಿವರಗಳು ನೀಡಲು ನನಗೆ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿವರ.